ಯಾರು ತಿಳಿಯರಿನ್ನ ಭುಜಬಲದ ಪರಾಕ್ರಮ.
ಅವಾಗ ಫಿಲ್ಮ್ ಮೇಕರ್ಸ್ಗೂ ಅಥವಾ ಫಿಲ್ಮ್ ಬ್ಯಾಕ್ ಗ್ರೌಂಡ್ಗೂ ಫಿಲ್ಮ್ ಮಾಡೋರ್ಗು ಒಂದು ಎಥಿಕ್ಸ್ ಇತ್ತು. ಈಗ ಏನಿದ್ರು ಜಿಂಗ್ ಚಕ್.
ಬಂದು ತೆಲುಗು, ಆಂಧ್ರದವರು. 2 ಇಯರ್ಸ್ ಆಯ್ತು ಬೆಂಗಳೂರಿಗೆ ಬಂದು. ನಮ್ ಫೇವ್ರೇಟ್ ಇವರು ಪುನೀತ್ ರಾಜ್ಕುಮಾರ್. ಬೊಂಬೆ ಹೇಳುತ್ತೈತೆ ಫುಲ್ ಫೇವ್ರೇಟ್ ಸಾಂಗ್.
ನನ್ನ ಫೇವರೇಟ್ ವಿಷ್ಣುವರ್ಧನ್ ಅವರು.
ಇವತ್ತು ಅಷ್ಟೇ ನಾವು ಆ ರೇಡಿಯೋಲ್ ಬಂದ್ರೆ ಹಳೆ ಹಾಡುಗಳನ್ನ ಕೇಳಕ್ ಇಷ್ಟಪಡೋದು.
ಬ್ರದರ್, ಟಾಪ್ ಅಲ್ಲಿ ಅಂದ್ರೆ ಬಬ್ರುವಾನ, ಅದು ಕಸ್ತೂರಿ ನಿವಾಸ ಎಷ್ಟಿದೆ ಬಂಗಾರ ಮನುಷ್ಯ. ಫ್ಯಾಮಿಲಿ ಕುತ್ಕೋಬೇಕು, ಖರ್ಚಿಪ್ ಒಂದ್ ಕೈಲಿ ಹಿಡ್ಕೋಬೇಕು ಎಲ್ಲ ಒರ್ಸ್ಕೊಳಕ್ಕೆ. ಈಗಿದ್ದಾರೆ ಅಮ್ಮ ನಾ ಬೇಲಾದೆ ಅಪ್ಪ ನಾ ಅಪ್ಪ ಯಾಕೆ ಬಿಡು.
ಅದೆಲ್ಲ ಇವತ್ತಿನ ನಟರುಗಳಲ್ಲಿ ಕಾಣಕ್ ಸಾಧ್ಯ ಇಲ್ಲ. ಸೊ ಹಂಗಾಗಿ ರಾಜ್ಕುಮಾರ್ ಯಾವಾಗಲೂ is great.
Rajkumar, Vishnuvardhan, Ambareesh, Shankar ಇವರೆಲ್ಲ ಒಳ್ಳೆ ಆಕ್ಟರ್ ಬಿಡಿ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ನಾವಿರುವ ತಾಳವೇ ಕನ್ನಡ ನುಡಿ, ಗಂಧದ ಗುಡಿ ಶ್ರೀಗಂಧದ ಗುಡಿ. ಓಹೋ ಓಹೋ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಸೊ ಇವತ್ತಿನ ಪಬ್ಲಿಕ್ ಬೀಟ್ಸ್ ನ ಸ್ಪೆಷಲ್ ಏನು ಟಾಪಿಕ್ ಏನು ಅಂತ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಜೊತೆಗೆ ಶಂಕರ್ ನಾಗ್ ಅವರ ಈ ಮೂರು ಜನರ ಯಾವ್ದು ಟಾಪ್ ಮೋಸ್ಟ್ ಫೇವರೆಟ್ ಸಿನಿಮಾ ಜೊತೆಗೆ ಅವರ ಟಾಪ್ ಮೋಸ್ಟ್ ಫೇವರೆಟ್ ಸಾಂಗ್ ಯಾವ್ದು ಅನ್ನೋದನ್ನ ಕೇಳ್ಬೇಕು ಅಂತ ಸದ್ಯಕ್ಕೆ ನಾನು ಇವಾಗ ಈ ಜಾಗಕ್ಕೆ ಬಂದಿದ್ದೀನಿ. ಜನರ ಹತ್ರ ಕೇಳೋಣ, ಅವರ ಒಪಿನಿಯನ್ ಏನಿದೆ, ಯಾವ್ಯಾವ ರೀತಿಯಾಗಿ ಹಾಡಾಡ್ತಾರೆ, ಯಾವ್ಯಾವ ಹಾಡಾಡ್ತಾರೆ, ಕಂಪ್ಲೀಟ್ ಆಗಿ ಎಪಿಸೋಡ್ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಪಿಸೋಡ್ ನ ನೋಡ್ತಾ ಹೋಗಿ.
ಬಂದು ತೆಲುಗು, ಆಕ್ಚುಲಿ ನಮ್ದು ಆಂಧ್ರದವರು. ಬಟ್ ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಮನೆಯವ್ರ ಜಾಬ್ ಇರೋದ್ರಿಂದ ಬೆಂಗಳೂರಿಗೆ ಶಿಫ್ಟ್ ಆಗಿರೋದು. 2 ಇಯರ್ಸ್ ಆಯ್ತು ಬೆಂಗಳೂರಿಗೆ ಬಂದು. ನಮ್ ಫೇವ್ರೇಟ್ ಇವರು ಪುನೀತ್ ರಾಜ್ಕುಮಾರ್. ಇದು ರಾಜ್ಕುಮಾರ್ ಮೂವಿ ನೋಡಿದ್ವಿ. ಅದರಲ್ಲಿ ಸಾಂಗ್ ಬೊಂಬೆ ಹೇಳುತ್ತೈತೆ ಫುಲ್ ಫೇವ್ರೇಟ್ ಸಾಂಗ್. ಯಜಮಾನ ಒಂದ್ ನೋಡಿದೀನಿ. ಕನ್ನಡ ಸ್ವಲ್ಪ ಕಡಿಮೆ. ಕಾಟೇರ ಒಂದು. ಕಾಟೇರದಲ್ಲಿ ಅವಾಗ ಏನ್ ಮಾಡಿದಾರೋ ಅವರು ರಿಯಲ್ ಆಗಿ ಆ ತರ ಟಿವಿಯಲ್ಲೆಲ್ಲ ತೋರಿಸ್ಬಿಟ್ಟಿದ್ದಾರೆ. ಆ ತರ ರಿಯಲ್ ಆಗಿ ದರ್ಶನ್ ಮಾಡಿದ್ದಾರೆ ಅನ್ನೋ ತರ. ಈಗಿನ ಮೂವಿಗಳಿಗೆಲ್ಲ ಬರೀ ರೊಮ್ಯಾಂಟಿಕ್ ಆಗಿ ಹೋಗ್ತಾ ಇದೆ. ಓಲ್ಡ್ ಮೂವಿಯಲ್ಲೆಲ್ಲ ಎಲ್ಲ ಒಂದು ಫ್ಯಾಮಿಲಿ ಬಗ್ಗೆ ಆ ತರ ಇರ್ತಾ ಇತ್ತು. ಫ್ಯಾಮಿಲಿ ಕುತ್ಕೊಂಡ್ ಮಾತಾಡೋದಾಗ್ಲಿ, ಏನಾದ್ರೂ ಒಬ್ರಿಗೊಬ್ರು ಮಾತಾಡೋದು ಎಲ್ಲ ಒಂಥರ ಚರ್ಚೆ ಇರೋದು. ಈಗಿರೋ ಮೂವಿಗಳು ಏನಾಗಿದೆ ಅಂದ್ರೆ ಬರೀ ಲವ್ ಸ್ಟೋರಿನೇ ನಡೀತಾ ಇದೆ. ಫ್ಯಾಮಿಲಿ ನೋಡಕ್ ಆಗಲ್ಲ, ಆ ಮಕ್ಕಳನ್ನ ಕೂಡಿಸ್ಕೊಂಡು ನೋಡಕ್ಕೂ ಆಗಲ್ಲ ಮೂವಿ ಆ ತರ. ಈಗ ನಾವೇನಾದ್ರೂ ಆ ತರ ಮೂವಿ ನೋಡಿದ್ರೆ ಆ ಮಕ್ಳಿಗೂ ಅದೇ ಫೀಲಿಂಗ್ ಆಗುತ್ತೆ. ಆ ತರ ಈ ತರ ಮೂವೀಸ್ ಬರೋದೇ ಎಲ್ಲ ಲವ್ ಸ್ಟೋರಿನೇ. Old is best movies, old is best.
ನನ್ನ ಫೇವರೇಟ್ ವಿಷ್ಣುವರ್ಧನ್ ಅವರು.
ಅಂದ್ರೆ ಅವರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಮತ್ತೆ ಒಂದು ಮೆಸೇಜ್ ಇದೆ ಜನಗಳಿಗೆ. ಮತ್ತೆ ಅವರು ಮಾಡಿರುವಂತ ಪಿಕ್ಚರ್ಗಳೆಲ್ಲ ಕೂಡ ಒಂದು ಕತೆ ಸಾರಾಂಶ ಚೆನ್ನಾಗಿದೆ ಅಂತ. ಅದಕ್ಕೋಸ್ಕರ ಅವರೆಲ್ಲರೂ ಇಷ್ಟನೇ. ಶಂಕರ್ನಾಗ್ ಕೂಡ ಆವಾಗ ಅಂದ್ರೆ ನಾವೆಲ್ಲ ಫಿಲಂ ನೋಡುವ ಅಷ್ಟು ಹೊತ್ತಿಗೆ ಶಂಕರ್ನಾಗ್ ಅವರು ಪಾಪ ಅವರು ಜರ್ನಿ ಮುಗಿಸಿ ಹೊರಟಿದ್ದಾರೆ. ಅದರಿಂದ ಅವ್ರ ಹಳೆ ಫಿಲಂಗಳು ತುಂಬಾ ಇಷ್ಟನೇ, ನೋಡ್ತಾ ಇದ್ದೀವಿ.
ವಿಷ್ಣುವರ್ಧನ್ ಅವರ ಟಾಪ್ ಮೋಸ್ಟ್ ಈಗ್ಲೂ ಬಂದ್ರೆ ಒಂದ್ ಐದಾರು ಸರಿ ನೋಡ್ತೀನಿ ಅಂತ ತುಂಬಾ ಇಷ್ಟ ಆಗುವಂತ ಸಿನಿಮಾ.
ವಿಷ್ಣುವರ್ಧನ್ ಅವ್ರದ? ಹೌದು, ನಾಗರಹಾವು ಫಿಲಂ ತುಂಬಾ ಇಷ್ಟ, ಹಳೆ ಫಿಲಂ. ಹೌದು, ಅದರಲ್ಲಿ ರಾಮಾಚಾರಿ ಅಲ್ಲ, ಹೌದು, ತುಂಬಾ, ಹೌದು, ತುಂಬಾ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಭಯಂಕರ ಆಕ್ಟಿಂಗ್.
ಇವತ್ತು ಬಂದ್ರೆ ಒಂದ್ಸಾರಿ ನೋಡ್ತೀವಿ.
ಅದ್ರಲ್ಲಿ ಯಾವ ಸಾಂಗ್ ಇಷ್ಟ?
ಹಾವಿನ ದ್ವೇಷ 12 ವರ್ಷ. ಇವಾಗಿನ ಫಿಲಂಗಳಲ್ಲಿ ಅಲ್ಲ, ಒಂದೊಂದು ಫಿಲಂಗಳು ತುಂಬಾ ಚೆನ್ನಾಗಿದೆ, ಮೆಸೇಜ್ ಇದೆ. ಪುನೀತ್ ಅವ್ರ ಪಿಕ್ಚರ್ಗಳು ತುಂಬಾ ಚೆನ್ನಾಗಿ ಬರ್ತಾ ಇತ್ತು, ಇದೆ ಬಿಡಿ. ಯಾಕಂದ್ರೆ ಇವಾಗಿನ ಡೈರೆಕ್ಟರ್ ಅಂದ್ರೆ ಆಕ್ಟರ್ ಹತ್ರ ಎಷ್ಟೊಂದು ಇನ್ವಾಲ್ವ್ ಆಗಿ ಆಕ್ಟ್ ಮಾಡಿಸ್ತಾರೆ ಅಂತ ನಾವು ಹೇಳೋದ್ ಕಷ್ಟ. ಬಟ್ ದರ್ಶನ್ ಅವ್ರ ಫಿಲಂಗಳು ಚೆನ್ನಾಗಿದೆ. ಒಂದು ಮೊದ್ಲಿನ ಫಿಲಂ ಅಂತ ಅನ್ಕೊಂಡ್ರೆ ಇವಾಗಿನ ಫಿಲಂಗಳಲ್ಲಿ ಅಂತ ಒಂದು ಮೆಸೇಜ್ ಇಲ್ಲ ಅಂತ. ಇವಾಗ ಬರುವಂತ ಹಾಡುಗಳು ಅಷ್ಟು ನಮ್ಗೆ ಬಿಡಿ, ಇವತ್ತಿನ ಯುವ ಪೀಳಿಗೆಗೆ ಇಷ್ಟ ಆಗುತ್ತೆ. ಬಟ್ ನಾವೆಲ್ಲ ಒಂದು 50s ಅವರು.
ನಿಮಗೆ ನಿಮ್ಮ ಫೇವರೇಟ್ ಹೀರೋ ಯಾರು? ಡಾಕ್ಟರ್ ರಾಜ್ಕುಮಾರ್ ಅವರ, ವಿಷ್ಣುವರ್ಧನ್ ಅವರ?
ರಾಜ್ಕುಮಾರ್.
ರಾಜ್ಕುಮಾರ್.
ಹೌದೌದು.
ಯಾಕೆ ರಾಜ್ಕುಮಾರ್?
ರಾಜ್ಕುಮಾರ್ ಯಾಕೆ ಅಂದ್ರೆ ಅದು ನ್ಯಾಚುರಲ್ ಆಕ್ಟಿಂಗ್ ಅವ್ರದ್ದು ನೋಡ್ಬೇಕಂದ್ರೆ. ಇವಾಗಿನ ಫಿಲಮ್ಗಳಲ್ಲಿ ಆ ತರ ನಾವು ನೋಡ್ತಾ ಇಲ್ಲ ಯಾರ್ದು. ಇನ್ನೊಂದು ಅವರಲ್ಲಿ ಇದ್ದಿದ್ದು ಹಾಡುಗಳು ಆಗ್ಬೋದು, ಅವ್ರ ಆಕ್ಟಿಂಗ್ ಆಗ್ಬೋದು, ತುಂಬಾ ಎಕ್ಸ್ಕ್ಲೂಸಿವ್ ಆಗಿರೋದು. ಇವಾಗ ಏನಪ್ಪಾ ಅಂದ್ರೆ ಸ್ವಲ್ಪ ಅಡ್ವಾನ್ಸ್ ಆಗಿದೆ ನಿಮ್ಮ ಏನು ಫಿಲಂ ತೆಗಿಯೋದಿರ್ಬೋದು, ಮತ್ತೆ ಆ ಹಾಡುಗಳಿರ್ಬೋದು, ಎಲ್ಲ ಸ್ವಲ್ಪ ಅಡ್ವಾನ್ಸ್. ಆಮೇಲೆ ಇವಾಗಿನ ಪೀಳಿಗೆಗೆ ಆಗ್ಬೇಕು ಆಗ ಇವಾಗ ಮಾಡ್ತಾ ಇದ್ದೀರಾ. ಆದ್ರೆ ಇವತ್ತು ಅಷ್ಟೇ ನಾವು ರೇಡಿಯೋಲ್ ಬಂದ್ರೆ ಹಳೆ ಹಾಡುಗಳನ್ನೇ ಕೇಳಕ್ ಇಷ್ಟಪಡೋದು.
ಯಾವ್ದು ಫೇವರೇಟ್ ಸಿನಿಮಾ ಯಾವ್ದು ರಾಜ್ಕುಮಾರ್?
ಅದೇನಂತ ಗೊತ್ತಿಲ್ಲ. ರಾಜ್ಕುಮಾರ್ ಫೇವ್ರೇಟ್ ಹಲವಾರು ಇದಾವೆ, ಅದ್ರಲ್ಲಿ ಯಾವ್ದು ಇಲ್ಲ.
ಒಂದು ಒಂದು ಇವತ್ತಿಗೂ ನಿಮ್ಗೆ ಎವರ್ ಗ್ರೀನ್ ಸಿನಿಮಾ ಅಂತ.
ಎವರ್ಗ್ರೀನ್ ಅಂದ್ರೆ ನನ್ಗೆ ಒಂದು ಅವ್ರದ್ದು ಯಾವಾಗ ಇಷ್ಟಪಡೋ ಅಂತ ಒಂದು ಹಾಡಂದ್ರೆ ಅದು ನಿನ್ನದೇ ನೆನಪು ದಿನವು ಮನದಲ್ಲಿ ನೋಡುವ ಆಸೆಯೋ ತುಂಬಿದೆ ನಿನ್ನಲಿ. ಅದು ತುಂಬಾ ಇಷ್ಟ ಹಾಡು ನನ್ಗೆ.
ಅವಾಗವಾಗ ನಿಮ್ಮವ್ರ ಹತ್ರ ಏನ್ ಆಟಾಡ್ತಿರ್ತೀರಾ?
ಹಾಡಾಡೋದೇನಿಲ್ಲ, ಕಾರಲ್ಲಿ ಹಾಕಿದ್ರೆ ಅದೇ ಬರ್ತಾವ ಹಾಡುಗಳು.
ಅಲ್ಲ, ನಿಮ್ಮವ್ರ ಜೊತೆ ಡೇಟ್ ಗೇಟ್ ಆಡ್ತೀರಾ ಅಂತ?
ಇಲ್ಲ ಸರ್, ಆ ತರ ಏನಿಲ್ಲ. ನಮ್ಗೆ ಏನೋ ಒಂಥರ ಆ ಹಿಂದಕ್ಕೆ ಹೋಗ್ಬಿಟ್ಟಂಗ ಆಗ್ಬಿಡತ್ತೆ.
ಓಕೆ.
ಆ ಹಾಡುಗಳು ಬಂದಿದ ತಕ್ಷಣ ಅಷ್ಟು ವರ್ಷ ಹಿಂದೆ ಹೋದಂಗ ಆಗ್ಬಿಡತ್ತೆ ನಮ್ಗೆ ಇವಾಗೂನು.
ಸೊ ಆಗಿನ ಕಾಲದಲ್ಲಿ ವಿಷ್ಣುವರ್ಧನ್ ಸರ್ ನನ್ನ ಫೇವ್ರೇಟ್ ವಿಷ್ಣುವರ್ಧನ್.
ಏನಕ್ಕೆ?
ಗೊತ್ತಿಲ್ಲ, ಬಟ್ ನಾವು ಅವಾಗಿನ ತುಂಬಾ ಸಣ್ಣವರಿದ್ದಾಗ ಒಂದ್ ಫಿಲ್ಮ್ ನೋಡ್ಕೊಂಡ್ ಬಂದ್ವಿ, ಅವಾಗಿಂದ ವಿಷ್ಣುವರ್ಧನ್ ನನ್ನ favourite.
ಯಾವ್ದು top Most favourite cinema Vishnuvardhan?
ಜಿಮಿಗಲ್ಲು ನಂಗೆ ತುಂಬಾ ಇಷ್ಟ ಇರೋದು ಜಿಮಿಗಲ್ಲು, ನಾಗರಹಾವು, ಸುಮಾರು ಒಳ್ಳೊಳ್ಳೆ ಫಿಲ್ಮ್, ಹಳೆ ಫಿಲ್ಮ್.
ಯಾವ್ದು? ಓಕೆ. ಒಂದ್ ಅವ್ರ ಹಾಡು ಇವತ್ತಿಗೂ ನಾನು ಗುನುಗ್ತೀನಿ ಅಂತ ಅಂದ್ರೆ?
ಬಂಧನ, ಬಂಧನ. ಅವಾಗ ಫಿಲ್ಮ್ ಮೇಕರ್ಸ್ಗೂ ಅಥವಾ ಫಿಲ್ಮ್ ಬ್ಯಾಕ್ ಗ್ರೌಂಡ್ಗೂ ಫಿಲ್ಮ್ ಮಾಡೋರ್ಗೆ ಒಂದು ಎಥಿಕ್ಸ್ ಇತ್ತು, ಫಿಲ್ಮ್ಗೆ ಒಂದು ಹಿನ್ನೆಲೆ ಸ್ಟೋರಿ ಇರ್ತಿತ್ತು. ಸೊ ಅವೆರಡೂ ಕಾಣೆ ಆಗ್ಬಿಟ್ಟಿದೆ ಈಗಿನ ಫಿಲ್ಮ್ಗೆ. ಈಗೇನಿದ್ರು ಜಿಂಚಕ್, ಅದ್ರಲ್ಲಿ ಏನೋ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಆಗ್ಲಿ ಸೋಷಿಯಲ್ ಮೆಸೇಜ್ ಇರಲ್ಲ ಇವತ್ತಿನ ಫಿಲ್ಮ್ ಅಲ್ಲಿ.
ಏನೋ ಫಿಲ್ಮ್ ಮಾಡ್ಬೇಕು, ಅದು ಯೂತ್ಗೆ ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾರಾ ಅಥವಾ ಏನ್ ಮಾಡ್ತಾರ ಗೊತ್ತಿಲ್ಲ. ಒಟ್ನಲ್ಲಿ ಕಂಪೇರ್ ಮಾಡಿದ್ರೆ ಒಂದು ಹಿಂದ್ಗಡೆ ಅದ್ರ ಹಿಂದೆ ಒಂದು ಮೀನಿಂಗ್ ಆಗ್ಲಿ, ಅದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದಾಗ್ಲಿ, ಅಥವಾ ಒಂದು ಸೋಷಿಯಲ್ ಮೆಸೇಜ್ ಇರಲ್ಲ. ಸೊ ಏನಾದ್ರೂ ಒಂದು ನನ್ನ ದೇಶದ ಬಗ್ಗೆ ಆಗ್ಲಿ, ರಾಜ್ಯದ ಬಗ್ಗೆ ಆಗ್ಲಿ, ಸೊ ಸಾಮಾಜಿಕ ಕಳಕಳಿ ಬಗ್ಗೆ ಆಗ್ಲಿ, ಯಾರು ಇವತ್ತು ಫಿಲ್ಮ್ ಮಾಡ್ತಾ ಇಲ್ಲ. ಏನ್ ಸ್ಟೋರಿಗಳು ಇಟ್ಕೊಂಡ್ ಮಾಡ್ತಾರೆ, ಐದರ್ ಧರ್ಮದ ಆಧಾರದಲ್ಲಿ ಮಾಡ್ತಾರೆ, ಇಲ್ಲ ಭಾಷೆ ಆಧಾರದಲ್ಲಿ ಇರುತ್ತೆ. ಸೊ ಹೀಗಾಗಿ ಈ ಕೆಲವೊಂದು ಜನರೇಷನ್ ಅದನ್ನ ಇಷ್ಟಪಟ್ಟು ನೋಡ್ಬೋದು, ಕೆಲವೊಂದು ಜನರೇಷನ್ ಅದನ್ನು ಇಷ್ಟ ಆಗ್ತಾ ಇಲ್ಲ ನಮ್ಗೆ ಇಷ್ಟ.
ಯಾಕೆ ಅಣ್ಣವ್ರು ಇಷ್ಟ?
ಅವರು ಆಕ್ಟಿಂಗ್ ಬಂದ್ರೆ ಅವರು ಮನೋಜ್ಞವಾಗಿ ಮಾಡೋರು. ಒಂದು ಸಾಂಸಾರಿಕ ಈಗ ಫ್ಯಾಮಿಲಿ ಮ್ಯಾನ್ ನೋಡೋ ಪಿಕ್ಚರ್ ಮಾಡ್ತಾ ಇದ್ರು. ವಿಷ್ಣುವರ್ಧನ್ ಅಷ್ಟೇ. ಆದ್ರೆ ಇರೋದ್ರಲ್ಲೇ ನಮ್ಮ ಟಾಪ್ ಅಲ್ಲಿ ಇದ್ದಿದ್ದೆ ಅಣ್ಣವ್ರು ಆ ಕಾಲಕ್ಕೆ. ವೈಟ್ ಅಂಡ್ ಬ್ಲ್ಯಾಕ್ ಇಂದ ಅಪ್ ಟು ಎಂಡಿಂಗ್ ವರ್ಗು ಅಣ್ಣವ್ರು.
ಅಣ್ಣವರ ಫೇವ್ರೆಟ್ ಸಿನಿಮಾ ಅಂದ್ರೆ ಇವತ್ತಿಗೂ ಹಾಕಿದ್ರು ನಾನು ನೋಡ್ತೀನಪ್ಪ ಸಿನಿಮಾ.
ಬೇಕಾದಷ್ಟಿವೆ ಅಣ್ಣವ್ರದ್ದು, ಒಂದೇ ಅಲ್ಲ.
ಒಂದ್ ನೀವ್ ಒಂದ್ ಹೇಳ್ಬೇಕು ಟಾಪ್ ಫೇವ್ರೆಟ್ ಅಂತ.
ಬ್ರದರ್, ಟಾಪ್ ಅಲ್ಲಿ ಅಂದ್ರೆ ಬಬ್ರುವಾನ.
ಬಬ್ರು.
ಬಬ್ರುವಾನ ಇವತ್ತು ನೋಡ್ಲಣ ಅನ್ಸುತ್ತೆ. ಅದು ಕಸ್ತೂರಿ ನಿವಾಸ ಎಷ್ಟಿದೆ, ಬಂಗಾರ ಮನುಷ್ಯ. ಫ್ಯಾಮಿಲಿ ಕೂತ್ಕೋಬೇಕು, ಖರ್ಚಿಪ್ ಒಂದ್ ಕೈಲಿ ಹಿಡ್ಕೋಬೇಕು, ಎಲ್ಲ ಒರ್ಸ್ಕೊಳಕ್ಕೆ. ಈಗಿದ್ದಾರೆ ಅಮ್ಮ ನಾ ಪೇಲಾದೆ, ಅಪ್ಪ ನಾ ಅಪ್ಪ, ಯಾಕೆ brother? ಸಾಕು. ಮತ್ತೆ ಅಪ್ಪ ಲೂಸ ಅಮ್ಮ ಲೂಸ ಅಲ್ವಾ ಅಮ್ಮ? ಅಷ್ಟೇ ಇದ್ರು ಅವಾಗ.
ಸರ್, ಬಬ್ರು ಅನ್ನೋದು ಒಂದು ಡೈಲಾಗ್ ಯಾವ ರೀತಿ
ಬೇಡವಲ್ಲ ಈಗ ಬೇಡಲ್ಲ.
ಒಂದ್ ಚಿಕ್ಕದಾಗಿ ಹೇಳಿ, ಈ ಬೇರೆಯವ್ರಿಗೆ ಕೇಳಿಸಲ್ಲ ಮೈಕಲ್ಲಿ.
ಬೇಡ ಬೇಡ. ಯಾರು ತಿಳಿಯರಿನ್ನ ಭುಜಬಲದ ಪರಾಕ್ರಮ, ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ, ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ.
ನಾವು ಅವಾಗ ವಿಷ್ಣುವರ್ಧನ್ ಒಬ್ರು ನೋಡ್ತಾ ಇದ್ವಿ ಅಷ್ಟೇ.
ವಿಷ್ಣುವರ್ಧನ್ ಅವ್ರು ತುಂಬಾ ಇಷ್ಟ ನಿಮ್ಗೆ?
ಹೌದು.
ಯಾಕೆ ವಿಷ್ಣುವರ್ಧನ್?
ಅಲ್ಲ, ಅವ್ರ ಕ್ಯಾರೆಕ್ಟ್ರು ಇದು ಬಿಹೇವ್ ಇದು ಎಲ್ಲ ಚೆನ್ನಾಗಿದೆ. ಅದರಿಂದ ಅವ್ರದ್ದು.
ನೀವು ತುಂಬಾ ಇಷ್ಟಪಟ್ಟು ನೋಡುವಂತ ವಿಷ್ಣುವರ್ಧನ್ ಅವ್ರ ಸಿನಿಮಾ ಯಾವ್ದು?
ಸಾಹಸ ಸಿಂಹ ನೋಡಿದೀವಿ, ಅದೊಂದು ಚೆನ್ನಾಗಿ ಇದೆ. ಅಲ್ಲೇ ಸುಮಾರು ಒಂದು 5 ಇಯರ್ಸ್ ಇಂದ ನಾವು ಫಿಲಮೇ ನೋಡೋದ್ ಬಿಟ್ಬಿಟ್ಟಿದ್ವಿ. ಯಾಕೆಂದ್ರೆ ಯಾವ್ದು ಚೆನ್ನಾಗಿ ಬರ್ತಾ ಇಲ್ಲ.
ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್.
ರಾಜ್ಕುಮಾರ್ ಇಷ್ಟ. ಯಾಕೆ ರಾಜ್ಕುಮಾರ್ ಇಷ್ಟ?
ತುಂಬಾ ಚಿಕ್ಕ ವಯಸ್ಸಿನಿಂದ ಅವ್ರ ಪಿಕ್ಚರ್ ನೋಡ್ತಾ ಇದ್ದೀವಿ.
ಸಿನಿಮಾ ನೋಡ್ತಿದ್ರಾ? ಯಾವ್ದು ತುಂಬಾ ಇಷ್ಟ ಅವ್ರ ಸಿನಿಮಾ?
ಎಲ್ಲ ಅಣ್ಣವ್ರ ಮಕ್ಕಳು.
ಯಾವ್ದ್ರ ಒಂದು ಸಿನಿಮಾ ಅಂದ್ರೆ?
ನಾನು ನಿಮ್ಮ ಮನೆಯಲ್ಲೇ, ನಾನೊಬ್ಬ ಕಳ್ಳ, ರವಿಚಂದ್ರನ್, ಎಲ್ಲ ಹಳೆ ಪಿಕ್ಚರ್ ಎಲ್ಲ ನೋಡಿ.
ಎಲ್ಲ ನೋಡ್ತೀರಾ? ಓಕೆ, ನೀವು ಥಿಯೇಟರ್ ಹೋಗಿ ನೋಡಿದೀರಾ?
ಥಿಯೇಟ್ರಲ್ಲೂ ನೋಡಿದ್ದೀನಿ, ಟೆಂಟಲ್ಲೂ.
ಓ ಸೂಪರ್ ಅಲ್ಲ. ಯಾವ ಹಾಡು ಇಷ್ಟ ಆಗುತ್ತೆ ಅಣ್ಣವ್ರದ್ದು?
ಜೀವನ ಚರಿತ್ರೆ.
ಹೊಸ ಸಿನಿಮಾಗಳು ಯಾವ್ದು ನೋಡಿಲ್ವಾ?
ನೋಡಿದೆ, ಎಲ್ಲ ನೋಡಿದೆ.
ಅಲ್ಲ, ಇವಾಗಿನ ಹೀರೋಗಳ ಸಿನಿಮಾ.
ಎಲ್ಲ ಇವಾಗ ಇರೋ ಅರ್ಥ ಆಗಲ್ಲ, ಹೆಸರು ಹೇಳಕ್ ಬರಲ್ಲ. ಅಂಬರೀಶ್ದು, ವಿಷ್ಣುವರ್ಧನ್ದು, ಡಾಕ್ಟರ್ ರಾಜ್ಕುಮಾರ್ ಪಿಕ್ಚರ್ ಅಂದ್ರೆ
ನೋಡ್ತೀರಾ?
ಕನ್ನಡ ಅಂದ್ರೆ ರಾಜ್ಕುಮಾರ್, ಕಲಾವಿದ ಅಂದ್ರೆ ರಾಜ್ಕುಮಾರ್. ಇವರು ಕಲಾವಿದರೇ, ಇಲ್ಲ ಅಂತಲ್ಲ. ಅದರಲ್ಲಿ ಮುಖ್ಯವಾಗಿ ಮೊದಲನೇ ಸ್ಥಾನದಲ್ಲಿ ನಿಲ್ಲೋರು ರಾಜ್ಕುಮಾರ್ ಅವರು. ಬರೀ ಅವರು ನಟರಾಗಲ್ಲ, ಅವರು ಈ ನಾಡಿನ ಒಂದು ಏನು ಸಾಮಾಜಿಕ ಪ್ರತಿನಿಧಿ ಅಂತಾರೆ ನೋಡಿ, ಸಾಂಸ್ಕೃತಿಕ ಪ್ರತಿನಿಧಿ. ಕನ್ನಡದ ಬಗ್ಗೆ ಆಗ್ಲಿ, ಮತ್ತೆ ಅವರ ನಡವಳಿಕೆ, ಅವ್ರ ಸಿಂಪ್ಲಿಸಿಟಿ, ಅದೆಲ್ಲ ಇವತ್ತಿನ ನಟರುಗಳಲ್ಲಿ ಕಾಣಕ್ ಸಾಧ್ಯ ಇಲ್ಲ. ಸೊ ಹಂಗಾಗಿ ರಾಜ್ಕುಮಾರ್ ಯಾವಾಗಲೂ is great.
ಅವರು ತುಂಬಾ ಇಷ್ಟಪಟ್ಟು ನೋಡುವಂತ ಸಿನಿಮಾ?
ಅವ್ರ ಎಲ್ಲಾ ಸಿನಿಮಾಗಳು ಚೆನ್ನಾಗಿದೆ.
ತುಂಬಾ ಫೇವರೇಟ್ ಅಂದ್ರೆ?
ಮಂತ್ರಾಲಯ ಮಹಾತ್ಮೆ. ಮಂತ್ರಾಲಯ ಮಹಾತ್ಮೆ ತುಂಬಾ ತುಂಬಾ ಚೆನ್ನಾಗಿದೆ. ಹಂಗಾಗಿ ಒಂದು ಮಂತ್ರಾಲಯ ಮಹಾತ್ಮೆ. ಪೌರಾಣಿಕಗಳಲ್ಲಿ ತುಂಬಾ ಎಲ್ಲಾವುದು ಚೆನ್ನಾಗಿದೆ. ಬಬ್ರುವಾಹನ ಚೆನ್ನಾಗಿದೆ, ಮಯೂರ, ಕೃಷ್ಣದೇವರಾಯ, ಶ್ರೀಕೃಷ್ಣ ದೇವರಾಯ. ಅದೇ ನಾವಾಡುವ ನುಡಿಯೇ ಕನ್ನಡ ನುಡಿ, ಗಂಧದ ಗುಡಿ ಶ್ರೀಗಂಧದ ಗುಡಿ.
ಅದು ಇಷ್ಟ ಆಯ್ತಾ?
ಅದೇ ಚೆನ್ನಾಗಿದೆ ಅದು. ಯಾಕೆಂದ್ರೆ ಇಡೀ ನಮ್ಮ ಕನ್ನಡ ನಾಡು ವರ್ಣನೆ ಮಾಡ್ತಾರೆ. ಸೊ ಹಂಗಾಗಿ ಹಾಡು ಅರ್ಥಗರ್ಭಿತವಾಗಿದೆ, ಹಾಡು ಚೆನ್ನಾಗಿದೆ.
ಸರ್, ನಿಮ್ಗೆ ಯಾರು sir top favourite actor?
Sir, ಟಾಪ್ ಅಂದ್ರೆ ರಾಜ್ಕುಮಾರ್ ಬಿಟ್ರೆ ಪುನೀತ್.
Rajkumar ಅವರ, ಹರ್ಷವರ್ಧನ್
ರಾಜ್ಕುಮಾರ್ ಅಪ್ಪ, ಮಗ ಪುನೀತ್ ತುಂಬಾ ಇಷ್ಟ ನಮ್ಗೆ.
ಇವರಿಬ್ಬರೇ ಫೇವರೇಟ್.
ಹೌದು.
ಓಕೆ, ತುಂಬಾ ಒಳ್ಳೆ ಸಿನಿಮಾ ಇವತ್ತಿಗೂ ಟಿವಿಲಿ ಬಂದ್ರೆ ನಾನು ನೋಡ್ತೀನಿ ಇಬ್ರದ್ದು ಅಂತಂದ್ರೆ ಯಾವ್ದು?
ಸರ್, ನಾನು ಆಲ್ಮೋಸ್ಟ್ 99% ರಾಜ್ಕುಮಾರ್ ಫಿಲಮು 10 ಸಲ ಹಾಕಿದ್ರು ನೋಡ್ತಾ ಇರ್ತೀನಿ ಯಾವಾಗ. ಪುನೀತ್ ರಾಜ್ಕುಮಾರ್ ಫಿಲಮನ್ನು ಅಷ್ಟೇ.
ಒಂದು ಇಬ್ರದ್ದು ಒಂದು ಟಾಪ್ ಸಿನಿಮಾ ಅಂತ ಅಂದ್ರೆ ತುಂಬಾ ಇಷ್ಟಪಟ್ಟು.
ನನಗೆ ರಾಜ್ಕುಮಾರ್ದು ಬಂದು ಮನೆ ಮಂತ್ರಾಲಯ, ಅದು ತುಂಬಾ ಇಷ್ಟ, ಗಂಧದ ಗುಡಿ. ಮತ್ತು ಪುನೀತ್ ರಾಜ್ಕುಮಾರ್ ತಗೊಂಡ್ರೆ ರಾಜ್ಕುಮಾರ, ರಾಜ್ಕುಮಾರ ತುಂಬಾ ಇಷ್ಟವಾದ ಮೂವಿ ನನ್ಗದು.
ಇಷ್ಟ ಆಗುವಂತ ಹಾಡು?
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ನಾವಿರುವ ತಾಳವೇ ಕನ್ನಡ ನುಡಿ, ಗಂಧದ ಗುಡಿ ಶ್ರೀಗಂಧದ ಗುಡಿ.
ಓಹೋ.
ಓಹೋ ಹೋ.
ರಾಜ್ಕುಮಾರ್.
ಯಾಕೆ?
ಅವರು ಆಧ್ಯಾತ್ಮಿಕ ಜಾಸ್ತಿ ಮಾಡ್ತಾರೆ. ಆಧ್ಯಾತ್ಮಿಕದಲ್ಲಿ ಅವ್ರು ನಂಬರ್ 1, ಇಡೀ ಇಂಡಿಯಾದಲ್ಲ, ವರ್ಲ್ಡ್ ಅಲ್ಲೇ ಅವರೇ. ಹಾಗಾಗಿ ರಾಜ್ಕುಮಾರ್.
ಯಾರ್ದು ಟಾಪ್ ಫೇವರೇಟ್ ಸಿನಿಮಾ ಅವ್ರು?
ಅವ್ರದ್ದು ಮಯೂರ.
ಮಯೂರ.
ಮಯೂರ, ಕವಿರತ್ನ ಕಾಳಿದಾಸ, ಅದೆಲ್ಲ ರಿಮೆಂಬರ್ ಮೂವಿ. ಇವಾಗ ಹಾಕ್ರು ನಾವು ನೋಡ್ತೀವಿ.
ಇವತ್ತಿಗೂ. ಓಕೆ ಸರ್, ಒಂದು ಫೇವರೇಟ್ ಸಾಂಗ್ ರಾಜ್ಕುಮಾರ್ ಸರ್ದು ಅಂತ?
ಅದು ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು. ಅದು ನಮ್ಮ ಕನ್ನಡ ಆಗಿ ನಾವು ಅದನ್ನೇ ಫಸ್ಟ್ ಪ್ರಿಫರೆನ್ಸ್ ಕೊಡೋದು.
ಸರ್, ಒಂದು ಲೈನ್ ಹೇಳಿ.
ಏ ಸಾರಿ ಸರ್, ಅದು
ಅಲ್ಲ, ಅಟ್ಲೀಸ್ಟ್ ಒಂದು ಲೈನ್ಸ್ ಹೇಳಿ, ಹಾಡು ಹಾಡ್ಬೇಡ, ಲೈನ್ಸ್.
ಲೈನ್ಸಾ? ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಅದೇ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು, ಬದುಕಿದ್ದು ಜಟಕ ಬಂಡಿ.
ಮೆಟ್ಟಿದರೆ ಬದುಕಿ ವಿಧಿ. Super Super sir, ಈಗಿನ ಯಾವ್ದಾದ್ರು ರೀಸೆಂಟ್ ಲಾಸ್ಟ್ ಸಿನಿಮಾ ನೋಡಿದ್ದೀನಿ?
okay. ನಾನು ರೀಸೆಂಟ್ ಅಂದ್ರೆ ಲಾಸ್ಟ್ ಪುನೀತ್ ರಾಜ್ಕುಮಾರ್ದೆ, ಜೇಮ್ಸ್ ಲಾಸ್ಟ್.
ಅವ್ರದ್ದೇನ ಜೇಮ್ಸ್? ಅದೇನ?
ಅದ ಇಲ್ಲ, ನಾನು ಇವಾಗ ಫಿಲಂ ನೋಡೋ ಟ್ರೆಂಡ್ ಹೋಯ್ತು.
ಯಾಕೆ ಸಿನಿಮಾ ನೋಡ್ತಾರೆ?
ಮುಂಚೆ ತರ ಒಳ್ಳೊಳ್ಳೆ ಫಿಲಮ್ಸ್ ಎಲ್ಲ ಬರ್ತಾ ಇಲ್ಲ. ಹಾಗಾಗಿ ನಾವಿವಾಗ ಏನಿದ್ರು ಎಲ್ಲಾ ಮೂವಿನೂ ಬರೀ ಕಮರ್ಷಿಯಲ್ ಮೂವಿ ಮಾಡ್ತಾರೆ ಬಿಟ್ರೆ ಯಾವ್ದು ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಫಿಲಿಮ್ಸ್ ಯಾವ್ದು ಇಲ್ಲ, ಬರೀ ಫೈಟ್ಸ್ ಇರುತ್ತೆ. ಹಾಗಾಗಿ ಅದಕ್ಕೆ ಇಷ್ಟ ಆಗಲ್ಲ.
ಅದಕ್ಕೆ ಇಷ್ಟ ಆಗುತ್ತೆ.
ಏನಾದ್ರು ಪುನೀತ್ ರಾಜ್ಕುಮಾರ್ ಆದ್ರೆ ಒಂದ್ ಸ್ವಲ್ಪ ಫ್ಯಾಮಿಲಿ ಓರಿಯೆಂಟೆಡ್ ಫಿಲಮ್ ಇರುತ್ತೆ, ಹಾಗಾಗಿ ಅವ್ರ film.
Vishnuvardhan.
Rajkumar sir evergreen sir.
ಯಾಕೆ ಸರ್ ರಾಜ್ಕುಮಾರ್ ಅಂದ್ರೆ ಅಷ್ಟೊಂದು ಇಷ್ಟ ನಿಮ್ಗೆ?
ಎಲ್ಲ ಒಳ್ಳೆ ಫಿಲಮ್ ಅಷ್ಟೇ, ಎಲ್ಲರೂ ನೋಡ್ಬೋದು ಅಷ್ಟೇ.
ಯಾವ್ದು
ಎಲ್ಲ ಒಳ್ಳೆ ಫಿಲಮ್, ಎಲ್ಲರೂ ಕುಟುಂಬ ಕುತ್ಕೊಂಡು ನೋಡ್ಬೋದು. ಅದಕ್ಕೋಸ್ಕರ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶು, ಶಂಕರ್ನಾಗ್ ಇವರೆಲ್ಲ ಒಳ್ಳೆ ಆಕ್ಟರ್ ಬಿಡಿ.
ಸರ್? ರಾಜ್ಕುಮಾರ್ ಅವರ ತುಂಬಾ ಇಷ್ಟಪಟ್ಟು ನೋಡುವಂತ ಸಿನಿಮಾ ಯಾವ್ದು ಸರ್?
ಬಂಗಾರದ ಮನುಷ್ಯ.
ಯಾಕೆ?
ಒಳ್ಳೆ ಫಿಲಮ್ ಅದು. ಬಟ್ ಅದರಿಂದ ಬುದ್ಧಿ ಕಲಿಬೋದು ಅಂತ ಅಷ್ಟೇ.
ಒಂದಷ್ಟು ಬದಲಾವಣೆ ಆಯ್ತು ಆ ಟೈಮಲ್ಲಿ ಅಂತ ಹೇಳಿ.
ನಿಜ ನಿಜ, 100 ನಿಜ ನಿಜ.
ಹೌದಾ?